Hey everyone, welcome to my channel. Today I am going to talk about an interesting topic regarding the secret knowledges of Bhagavad Gita. Let's dive deep into the timeless knowledge of Bhagavan Shri Krishna. ಈ ಮಾತುಗಳು ಲೋಕಕ್ಕೆ ಹೇಳಲಾಗದ ಗುಟ್ಟುಗಳು. ಆದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅವುಗಳನ್ನು ಅಷ್ಟಮೀಳಿನಲ್ಲಿ ಹೇಳಿದ್ದಾನೆ. ಇಂದು ನಾವು ಅವುಗಳ ತಾಳಮೇಳವನ್ನು ಬಿಚ್ಚಿಡೋಣ ಬನ್ನಿ. ನಿಮಗೆ ತಿಳಿದಿದೆಯೇ, ಶ್ರೀಕೃಷ್ಣನ ಬಾಯಿಯಿಂದ ಬಂದ ಶಬ್ದಗಳು ಇಂದಿಗೂ ಮಾನವನ ಮನಸ್ಸನ್ನು ಆಳುತ್ತಿರುವುದೆಂದು? ಈ ವಿಡಿಯೋ ನಿಮ್ಮ ಜೀವನದ ದೃಷ್ಟಿಕೋನವನ್ನು ಬದಲಾಯಿಸಬಹುದು. ಇದೀಗ ನಿಜವಾದ ರಹಸ್ಯದ ಬಾಗಿಲು ತೆರೆಯಲಿರುವುದು. ಇದು ತಾತ್ವಿಕ ಜ್ಞಾನವಲ್ಲ, ಇದು ಆತ್ಮನ ಜ್ಞಾನವಾಗಿದೆ. ಈಗಿನಿಂದ ನೀವು ಗೀತೆಯನ್ನು ಓದುವುದಿಲ್ಲ, ನೀವು ಅದರಲ್ಲಿ ಜೀವಿಸುತ್ತೀರಿ. ಬನ್ನಿ ಮತ್ತೇಕೆ ತರ, let's dive into the video. ಭಗವದ್ಗೀತೆಯ ಎರಡನೆಯ ಅಧ್ಯಾಯವಾದ ಸಾಂಖ್ಯಯೋಗದ ಗೀತಸಾರ ಸಂಗ್ರಹ ಹನ್ನೆರಡನೆಯ ಶ್ಲೋಕದಲ್ಲಿ ಭಗವಂತ ಹೀಗೆ ಹೇಳುತ್ತಾನೆ: ನಾ ತ್ವೇವಾಹಾಂ ಜಾತು ನಾಸಾಂ ನಾ ತ್ವಾಂ ನೇಮೇ ಜನಾಧಿಪಃ ನಾ ಚೈವ ನಾ ಭವಿಷ್ಯಾಯ ಸರ್ವೇ ವಯಮಥಾಃ ಪರಂ. ಇದರ ಅನುವಾದ ಹೀಗಿದೆ: ನಾನು ಇರಲಿಲ್ಲ ಎನ್ನುವ ಕಾಲವೇ ಇರಲಿಲ್ಲ, ನೀನು ಈ ರಾಜರು ಇರದಿದ್ದ ಕಾಲವೇ ಇರಲಿಲ್ಲ, ಭವಿಷ್ಯದಲ್ಲಿಯೂ ನಾವೆಲ್ಲರೂ ಇರುವುದಿಲ್ಲ ಎನ್ನುವುದೇ ಇಲ್ಲ. ವೇದಗಳಲ್ಲಿ, ಕಠೋಪನಿಷತ್ತು ಮತ್ತು ಶ್ವೇತಾಶ್ವತರ ಉಪನಿಷತ್ತುಗಳಲ್ಲಿ ದೇವೋತ್ತಮ ಪರಮಪುರುಷನು ಅಸಂಖ್ಯಾತ ಜೀವಿಗಳನ್ನು ಪಾಲಿಸುವವನು ಎಂದು ಹೇಳಿದೆ. ಇದರ ವೈಯಕ್ತಿಕ ಕರ್ಮ ಮತ್ತು ಕರ್ಮಾಫಲಾನುಸಾರವಾಗಿ ಅವುಗಳನ್ನು ಪಾಲಿಸುತ್ತಾನೆ. ದೇವೋತ್ತಮ ಪರಮಪುರುಷನು ತನ್ನ ಪೂರ್ಣಾಂಶಗಳಿಂದ ಪ್ರತಿಯೊಂದು ಜೀವಿಯ ಹೃದಯದಲ್ಲಿ ಪ್ರಜ್ಞಾಪೂರ್ಣಕವಾಗಿ ವಾಸಿಸುತ್ತಾನೆ. ಸ್ವಂತ ಪುರುಷರು ಮಾತ್ರ ಒಳಗೂ ಹೊರಗೂ ಒಬ್ಬನೇ ಪರಮಪ್ರಭುವನ್ನು ಕಾಣಬಲ್ಲರು. ಅವರು ಮಾತ್ರ ಪರಿಪೂರ್ಣ ಮತ್ತು ನಿತ್ಯ ಶಾಂತಿಯನ್ನು ಪಡೆಯಬಲ್ಲರು. ನಾವು ಇದನ್ನು ತರ್ಕದಿಂದ ನೋಡುವುದಾದರೆ ಭಗವದ್ಗೀತೆಯ ಎಲ್ಲ ಜ್ಞಾನವನ್ನು ಮುಂದೆ ತತ್ವಜ್ಞಾನದ ರೂಪದಲ್ಲಿ ಪಾಶ್ಚಿಮಾತ್ಯ ತತ್ವಜ್ಞಾನಿಗಳು ಜಗತ್ತಿಗೆ ಬೋಧಿಸಿದ್ದಾರೆ. ಇದರಿಂದಲೇ ನಮಗೆ ಪಾಶ್ಚಿಮಾತ್ಯ ತತ್ವಜ್ಞಾನದಲ್ಲಿ ಭಗವದ್ಗೀತೆಯ ಪ್ರಭಾವ ಕಂಡುಬರುತ್ತದೆ. ಇದರಲ್ಲಿ ನಮಗೆ ಮೊದಲು ಕಾಣಸಿಗುವುದು ಕ್ರಿಸ್ತಪೂರ್ವ ನಾಲ್ಕನೆಯ ಶತಮಾನದ ಮಹಾನ್ ತತ್ವಜ್ಞಾನಿಯಾದ socrates. ಮಹಾನ್ ಗ್ರೀಕ್ ತತ್ವಜ್ಞಾನಿಯಾದ socrates ಒಂದು ಮಾತನ್ನು ಹೇಳುತ್ತಾನೆ. ಅದು ಹೀಗಿದೆ: The only true wisdom is in knowing you know nothing. ಎಂದರೆ ನಿಜವಾದ ಜ್ಞಾನವೆಂದರೆ ತನಗೇನೂ ಗೊತ್ತಿಲ್ಲ ಎಂದುಕೊಳ್ಳುವುದು. ಮನುಷ್ಯ ಇಲ್ಲಿ ತನಗೇನೂ ತಿಳಿದಿಲ್ಲ ಎಂದು ಅರಿತುಕೊಂಡರೆ ಪ್ರತಿಯೊಂದನ್ನೂ ಪ್ರತಿಯೊಬ್ಬರಿಂದಲೂ ಕೇಳಿ ತಿಳಿದುಕೊಂಡು ತನ್ನ ಜ್ಞಾನವನ್ನು ವಿಸ್ತರಿಸಿಕೊಳ್ಳುತ್ತಾನೆ. ಆದರೆ ತನಗೆಲ್ಲ ತಿಳಿದಿದೆ ಎನ್ನುವ ಮೂರ್ಖ ವ್ಯಕ್ತಿಗಳಿಗೆ ಯಾವುದನ್ನೂ ಯಾರಿಂದಲೂ ಏನನ್ನೂ ತಿಳಿದುಕೊಳ್ಳಲು ಆಸಕ್ತಿ ಇರುವುದಿಲ್ಲ. ಎಂದರೆ ಇದು ಮನುಷ್ಯನ ಆಧ್ಯಾತ್ಮಿಕ ಮರಣವಾಗಿದೆ. ಇದೇ ಮಾತನ್ನು ಶ್ರೀಕೃಷ್ಣನು ಇವತ್ತಿಗೆ ಐದು ಸಾವಿರ ವರ್ಷಗಳಿಂದೆಯೇ ಕುರುಕ್ಷೇತ್ರ ರಣರಂಗದಲ್ಲಿ ಅರ್ಜುನನಿಗೆ ಬೋಧಿಸುತ್ತಾನೆ. ಒಂದು ಕಡೆ ರಾಜತಂತ್ರ ನಿಪುಣರಾದ ಮಹಾನ್ ಮೇಧಾವಿ ಚಾಣಕ್ಯರು ತಮ್ಮ ಅರ್ಥಶಾಸ್ತ್ರ ಮತ್ತು ಚಾಣಕ್ಯ ನೀತಿಯಲ್ಲಿ ಹೀಗೆ ಹೇಳುತ್ತಾರೆ: Learn from the mistakes of others, you can't live long enough to make them all by yourself. ಎಂದರೆ ಇತರರ ತಪ್ಪುಗಳಿಂದ ಕಲಿಯಿರಿ, ಎಲ್ಲ ತಪ್ಪುಗಳನ್ನು ನೀವೇ ಮಾಡಲು ನೀವು ಸಾಕಷ್ಟು ಕಾಲ ಬದುಕಲು ಸಾಧ್ಯವಿಲ್ಲ. ಇದರ ಅರ್ಥ ಕಲಿಕೆಯು ಮನುಷ್ಯನನ್ನು ಆಧ್ಯಾತ್ಮಿಕವಾಗಿ ಮತ್ತು ಮಾನಸಿಕವಾಗಿ ಜೀವಂತವಿಡಿಸುತ್ತದೆ. ವಾಸ್ತವವಾಗಿ ಬಹು ಸ್ವಲ್ಪ ತಿಳಿದಿದ್ದರೂ ತಾವು ತುಂಬಾ ತಿಳಿದವರಂತೆ ಜಗತ್ತಿನಲ್ಲಿ ಸೋಗು ಹಾಕುವ ಎಲ್ಲರಿಗೂ ಅರ್ಜುನನಿಗೆ ನೀಡಲಾದ ವೈದಿಕ ಸತ್ಯವನ್ನೇ ನೀಡಲಾಗಿದೆ. ಭಗವಂತನು ಸ್ಪಷ್ಟವಾಗಿ ಈ ಮಾತನ್ನು ಹೇಳಿದ್ದಾನೆ. ಅರ್ಜುನ ಮತ್ತು ರಣಭೂಮಿಯಲ್ಲಿ ನೆರೆದ ಎಲ್ಲ ರಾಜರು, ನಿತ್ಯ ಜೀವಿಗಳು, ಜೀವಾತ್ಮರುಗಳನ್ನು ಅವರ ಬದ್ಧ ಅಥವಾ ಮುಕ್ತ ಸನ್ನಿವೇಶಗಳಲ್ಲಿ ನಿರಂತರವಾಗಿ ಪಾಲಿಸುವವನನ್ನು ಭಗವಂತನೇಯಾಗಿದ್ದಾನೆ. ಭಗವಂತನ ನಿತ್ಯ ಸಂಗಾತಿಯಾದ ಅರ್ಜುನನು ಇಲ್ಲಿ ನೆರೆದಿದ್ದ ಎಲ್ಲ ರಾಜರು ವ್ಯಕ್ತಿಗತ ಜೀವಿಗಳಾಗಿ ಭವಿಷ್ಯದಲ್ಲಿ ಅವರು ಉಳಿಯುವುದಿಲ್ಲ ಎಂದು ಇದರ ಅರ್ಥವಲ್ಲ. ಅವರು ಹಿಂದೆಯೂ ವ್ಯಕ್ತಿಗಳಾಗಿ ಅಸ್ತಿತ್ವದಲ್ಲಿದ್ದರು, ಮುಂದೆಯೂ ಅವರು ನಿರಂತರವಾಗಿ ವ್ಯಕ್ತಿಗಳಾಗಿ ಅಸ್ತಿತ್ವದಲ್ಲಿರುತ್ತಾರೆ. ಆದುದರಿಂದ ಯಾರಿಗಾಗಿಯೂ ಶೋಕಿಸಲು ಕಾರಣವಿಲ್ಲ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಇದನ್ನು ನಾವು ಎರಡು ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಬಹುದು. ಒಂದು ಆಧ್ಯಾತ್ಮಿಕವಾಗಿ ಆದರೆ ಇನ್ನೊಂದು ವೈಜ್ಞಾನಿಕವಾಗಿ. ನಾವು ಆಧ್ಯಾತ್ಮಿಕವಾಗಿ ನೋಡಲು ಹೋದರೆ ನಮಗೆ ಶಂಕರಾಚಾರ್ಯರ ಭಜಗೋವಿಂದಂ ಎಂಬ ಕೃತಿಯ ಇಪ್ಪತ್ತೆರಡನೆಯ ಶ್ಲೋಕವನ್ನು ನಾವು ನೋಡಬಹುದು. ಆ ಶ್ಲೋಕ ಹೀಗಿದೆ: ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಾತರೇ ಶಯನಂ ಇಹ ಸಂಸಾರೇ ಬಹುಸ್ತಾರೆ ಕೃಪಾಯ ಪರೇ ಪಾಯಿ ಮುರಾರೇ. Again and again birth, again and again death, again and again resting in the mother's womb.
This world of samsara is difficult to cross, O Murare, please save me. ಹೀಗೆಂದರೆ ಮತ್ತೆ ಮತ್ತೆ ಜನನ, ಮತ್ತೆ ಮತ್ತೆ ಮರಣ, ಮತ್ತೆ ಮತ್ತೆ ತಾಯಿಯ ಗರ್ಭದಲ್ಲಿ ವಿಶ್ರಾಂತಿ. ಸಂಸಾರ ಈ ಜಗತ್ತು ದಾಟಲು ಕಷ್ಟ, ಓ ಮುರಾರೆ, ಮುರನಾಶಕ, ದಯವಿಟ್ಟು ನನ್ನನ್ನು ಉಳಿಸಿ ಎಂದರ್ಥ. ಇದನ್ನು ಇನ್ನೂ ಸ್ಪಷ್ಟವಾಗಿ ಹೇಳುವುದಾದರೆ ಭಗವದ್ಗೀತೆಯ ಅಧ್ಯಾಯ ಎರಡು ಶ್ಲೋಕ ಇಪ್ಪತ್ತರಲ್ಲಿ ನಾ ಜಾಯತೆ ಮ್ರಿಯತೇ ವಾ ಕದಾಚಿ ನ್ಯಾಯಾಂ ಭೂತ್ವಾ ಭವಿತಾ ವಾ ನ ಭೂಯಾಃ ಅಜೋ ನಿತ್ಯಃ ಶಾಶ್ವತೋ ಸಯಾಂ ಪುರಾಣೋ ನಾನ್ಯತೆ ಅನ್ಯಮಾನೇ ಶರೀರೇ. ಹೀಗೆಂದರೆ ಇದರ ತಾತ್ಪರ್ಯ ಆತ್ಮಕ್ಕೆ ಯಾವಾಗಲೂ ಹುಟ್ಟು ಎನ್ನುವುದಿಲ್ಲ, ಸಾವು ಎನ್ನುವುದಿಲ್ಲ. ಅದು ಹಿಂದೆ ಹುಟ್ಟಿದ್ದೆಲ್ಲ, ಈಗ ಹುಟ್ಟಿ ಬರುವುದಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ. ಅದು ಜನ್ಮರಹಿತವಾದದ್ದು, ನಿತ್ಯವಾದದ್ದು, ಶಾಶ್ವತವಾದದ್ದು, ಪುರಾತನವಾದದ್ದು. ದೇಹವನ್ನು ಕೊಂದಾಗ ಅದು ಸಾಯುವುದಿಲ್ಲ. ಭಗವದ್ಗೀತೆಯ ಎರಡನೇ ಅಧ್ಯಾಯ ಶ್ಲೋಕ ಹತ್ತೊಂಬತ್ತರಲ್ಲಿ ಹೀಗೆ ಹೇಳಲಾಗಿದೆ: ಯಾ ಏನಾಂ ವೇತ್ತಿ ಅಂತಾರಾಂ ಯಶ್ಚೈನಾಂ ಮನ್ಯತೆ ಹತಂ ಹೂಬೌ ತೌ ನ ವಿಜಾನೀತೋ ನಾಯಾಂ ಅಂತಿನ ಅನ್ಯತೆ. ಇದರ ತಾತ್ಪರ್ಯ ಹೀಗಿದೆ: ಜೀವಿಯು ಕೊಲ್ಲುತ್ತಾನೆ ಎಂದು ಭಾವಿಸುವವನಿಗೂ ಅದು ಕೊಲ್ಲಲ್ಪಟ್ಟಿತು ಎಂದು ಭಾವಿಸುವವನಿಗೂ ತಿಳುವಳಿಕೆ ಇಲ್ಲ. ಏಕೆಂದರೆ ಆತ್ಮವನ್ನು ಕೊಲ್ಲುವುದೂ ಇಲ್ಲ, ಕೊಲ್ಲಲ್ಪಡುವುದೂ ಇಲ್ಲ. ಈಗ ನಾವು ವೈಜ್ಞಾನಿಕವಾಗಿ ನೋಡುವುದಾದರೆ ನಮಗೆ ಇಲ್ಲಿ ಕಾಣಿಸಿಕೊಳ್ಳುವುದು ಇಪ್ಪತ್ತನೆಯ ಶತಮಾನದ ಮೇಧಾವಿ ವಿಜ್ಞಾನಿಯಾದ einstein. einstein ತನ್ನ law of conservation of energy ಎಂಬ ಒಂದು ಥಿಯರಿಯಲ್ಲಿ ಹೀಗೆ ಹೇಳುತ್ತಾನೆ: The energy is neither be created nor be destroyed, but rather transformed from one form to another. ಇದರ ತಾತ್ಪರ್ಯ, ಶಕ್ತಿಯ ಸಂರಕ್ಷಣೆಯ ನಿಯಮದ ಪ್ರಕಾರ ಶಕ್ತಿಯನ್ನು ರಚಿಸಲಾಗುವುದಿಲ್ಲ ಅಥವಾ ಅದನ್ನು ನಾಶ ಮಾಡಿಸಲಾಗುವುದಿಲ್ಲ, ಆದರೆ ಅದನ್ನು ಒಂದು ರೂಪದಿಂದ ಇನ್ನೊಂದಕ್ಕೆ ರೂಪಾಂತರಗೊಳಿಸಬಹುದು ಎಂದು ಇಲ್ಲಿ ವಿಜ್ಞಾನ ಹೇಳುತ್ತದೆ. ಇಲ್ಲಿ ಆತ್ಮವನ್ನು ಒಂದು ಶಕ್ತಿ ಎಂದುಕೊಂಡರೆ ಅದನ್ನು ಸೃಷ್ಟಿಸಲಾಗದು ಅಥವಾ ನಾಶ ಮಾಡಿಸಲಾಗುವುದು.
ಆದರೆ ಆತ್ಮವು ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ನಿರಂತರವಾಗಿ ರೂಪಾಂತರಗೊಳ್ಳುತ್ತದೆ. ಕೊನೆಯದಾಗಿ, ಈ ಸತ್ಯವು ಕೊನೆಯಲ್ಲ, ಇವು ಶುರುವಾದ ಸತ್ಯಗಳು. ಆದರೆ ಸತ್ಯವನ್ನು ಜೀರ್ಣಿಸಿಕೊಳ್ಳುವ ಶಕ್ತಿ ನಿಮಗಿದ್ದರೆ don't miss the next video. Be ready my friends, the truth is approaching.